ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಸರಿಯಾದ ರೀತಿಯ ಕರೆಂಟ್ ಕೊಡದ ಅಧಿಕಾರಿಗಳಿಗೆ, ರೈತರಿಗೆ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಶಕ್ತಿ ಕೊಡದ ಅಧಿಕಾರಿಗಳಿಗೆ, ರೈತರಿಗೆ ಸರಿಯಾದ ರೀತಿಯ ಕರೆಂಟ್ ಕೊಡದ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ, ರಾತ್ರಿ ಕರೆಂಟ್ ಕೊಡೋ ಅಧಿಕಾರಿಗಳಿಗೆ. ಈಗ ಮಾನ್ಯ ADW sir ಇರ್ಬೋದು, ಸೆಕ್ಷನ್ ಸರ್, ಜೈ ಸರ್ ಇರ್ಬೋದು, ಇವತ್ತು ಅವ್ರ ಗಮನಕ್ಕೆ ನಾವು ರೈತರ ಸಂಘದವರು ಏನ್ ಹೇಳ್ತೀವಪ್ಪ ಅಂದ್ರೆ, ರಾತ್ರಿ ಹೊತ್ತು ವಿದ್ಯುತ್ ಕೊಡೋದ್ರಿಂದ ರಾತ್ರಿ ಹೊತ್ತಲ್ಲಿ ಚಾರ್ಜಾಗ ಹುಳ ಹುಪ್ಪಡಿ ಹಾವು ಅವೇನಾರ ಕಡ್ದು ನಮ್ಮ ರೈತರಿಗೆ ಅನಾಹುತ ಆದ್ರೆ ಅವ್ರ ಹೆಂಡ್ರ ಮಕ್ಕಳು ಪರದೇಶ ಹಾಕಾರ. ಇದರಿಂದ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ತೀವಿ, ರಾತ್ರಿ ಕೂಡ ವಿದ್ಯುತ್ ಹಗಲತ್ತು ಕೊಡಬೇಕು. ಅದು ನೀವು ಯಾವ ರೀತಿ ಕೊಡ್ತೀರಪ್ಪ ಅಂದ್ರೆ ಕೊಡೋದು ತೆಗೆದು, ಕೊಡೋದು ತೆಗೆದು ಮಾಡ್ತೀರಿ. ಆ ಕಾರಣದಿಂದ ಕರೆಕ್ಟ್ ಆಗಿ ನೀವು ಎಷ್ಟೇ ತಾಸು ಕೊಡ್ರಿ, ಎಷ್ಟು ತಾಸು ಕೊಡ್ತಾರೆ ಇವಾಗ? 7 ತಾಸು ಏನ್ ಕೊಡ್ತೀರಲ್ಲ, ಕರೆಕ್ಟ್ ಆಗಿ ಹಗಲತ್ತ ಕೊಡ್ಬೇಕು 7 ತಾಸು. ನೀವು ರಾತ್ರಿ ಕೊಡೋದು ಬಿಡ್ರಿ. ಅವರು ನಮ್ಮ ರೈತರು ನಿಮ್ಮಂಗೆ ಹೆಂಡ್ರ ಮಕ್ಕಳನ್ನ ಕಟ್ಕೊಂಡಾರೆ, ನಿಮ್ಮಂತೆ ಅವ್ರದ್ದು ಜೀವ ನಮ್ಮ ರೈತರದು. ಇವತ್ತು ನಮ್ಮ ರೈತರ ಬದುಕಿ ಭೂಮಿಯಲ್ಲಿ ದುಡಿದು ಅನ್ನ ಕೊಡ್ತಕ್ಕಂಥ ನಮ್ಮ ರೈತ, ಅನ್ನ ಕೊಡ್ತಕ್ಕಂಥ ನಮ್ಮ ರೈತ ಏನೋ ಹುಳ ಹುಪ್ಪಡಿ ಕಡ್ದು ಸತ್ರೆ ನಿಮಗೆ ಎಷ್ಟು ಪಾಪ ಬರ್ತತ, ನಿಮಗೆ ಎಷ್ಟು ನುಕ್ಸಾನ ಆಗತ್ತ ನಾವು ಯೋಚನೆ ಮಾಡ್ರಿ. ನಿಮ್ಮಂತೆ ನಮ್ಮ ರೈತರ ಜೀವ ಹಗಲತ್ತು ಕೂಡ ವ್ಯವಸ್ಥೆ ಮಾಡಬೇಕು. ಇವತ್ತು ಶಾಂತಿಯುತವಾಗಿ ನಮ್ಮ ರೈತರು ತಾಂಡದರ ನಾಯಕರು ಬಂದರ, ಏಳದ ಗ್ರಾಮದವರು ಬಂದರ, ಇಷ್ಟು ಶಾಂತಿಯುತವಾಗಿ ನಮ್ಮ ರೈತರು ಬಂದರೆ ನೀವು ಇನ್ನು ಮುಂದೆ ನಾವೇನಾರ ಇವತ್ತೇನು ಮನವಿ ಪತ್ರ ಕೊಡ್ತೀವಲ್ಲ, ಅದಕ್ಕೆ ಎತ್ತತ್ಕೊಂಡು ಇದೇನು ಕರೆಂಟ್ ರಾತ್ರಿ ಕೊಡೋದು ಹಗಲತ್ತು ಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇಲ್ಲೇ ನಿಮ್ಮ ಇಲಾಖೆ ಮುಂದೆ ಶಾಮಿಯಾನ ಹೊಡೆದು ಸಾವಿರಾರು ನಮ್ಮ ರೈತರಿಗೆ ಕಲಿಸಿ ಧರಣಿ ಕುಂದ್ರಬೇಕಾಗ್ತದೆ. ಆ ಕಾರಣದಿಂದ ಧರಣಿ ಕುಂದ್ರಕ ಅವಕಾಶ ಕೊಡಬಾರ್ದು ಅಂತ ಹೇಳಿ ತಮ್ಮ AW sir ಅವರಿಗೆ, ಜೈ ಸರ್ ಅವರಿಗೆ ನಾವು ಮನವಿ ಮಾಡಿ ಹೇಳ್ತಾ ಇದೀವಿ. ಆದ ಕಾರಣ ಇಲ್ಲಿವರೆಗೂ ನಾವು ನಿಮ್ಮ ಇಲಾಖೆ ಬಗ್ಗೆ ಯಾರು ನಮ್ಮ ರೈತ ಸಂಘದಲ್ಲಿ ರೈತರಾಗಲಿ ಬಹಳ ನಿಮ್ಮ ಇಲಾಖೆ ಬಗ್ಗೆ ಗೌರವ ಇಟ್ಕೊಂಡಿದ್ದೀವಿ. ಆ ಗೌರವ ನಮ್ಮ ಕೊಟ್ಟೂರು ತಾಲೂಕಲ್ಲಿ ಇರ್ಬೇಕಂತ ಹೇಳಿ ನಾವು ಭಾವಿಸ್ತಾ ಇದೀವಿ. ನೀವು ಹಿಂಗೆ ಮುಂದುವರಿಸಿದ್ರೆ ನಾವು ಹೆಚ್ಚಿನ ಮಟ್ಟದಲ್ಲಿ ನಿಮ್ಮ ಡಿಪಾರ್ಟ್ಮೆಂಟಿನ ಬಗ್ಗೆ ಕಿತ್ತೆತ್ತಿ ನಮ್ಮ ರೈತರು, ಸಾವಿರಾರು ರೈತರು ಬಂದು ಮತ್ತೆ ನೀವು ನಿಮ್ಮ ಬಗ್ಗೆ ನಾವು ಹೋರಾಟ ಮಾಡೋಕ್ಕಾಗತ್ತೆ. ದಯವಿಟ್ಟು ಆ ಹೋರಾಟಕ್ಕೆ ಅವಕಾಶ ಕೊಡಬಾಡ್ರಿ. ಕರೆಕ್ಟಾಗಿ ರಾತ್ರಿ ಕೊಡೋದಾಗಲೇ ಕೊಡ್ರಿ ಅಂತ ಹೇಳಿ ನಿಮಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಒಂದ್ ನಾಲ್ಕು ಮಾತಾಡ್ತಾರೆ.
ನಮಸ್ಕಾರ, ನಾನು ಕೊಟ್ಟೂರು ತಾಲೂಕು ಅಧ್ಯಕ್ಷ ಶ್ರೀಧರ ಎಸ್ ಪಟೇಲ್ ಅಂತ ಹೇಳಿ. ನಾವು ರೈತರೆಲ್ಲ ವಾರದಿಂದ ಹೇಳಕತ್ತಿದ್ರು, ಸರಿ ಕರೆಂಟ್ ಕೊಡಂಗಿಲ್ಲ, ಕರೆಂಟ್ ಕೊಡಂಗಿಲ್ಲ. ಬರೀ 1 ಗಂಟೆ ಕೊಟ್ರೆ ಒಂದು ತಾಸು ಅರ್ಧ ಗಂಟೆ ಇರೋದೇ ಹೋಗೋದು, ಅರ್ಧ ಗಂಟೆ ಇರೋದೇ ಹೋಗೋದು. 1 ಗಂಟೆಯಿಂದ 6 ಗಂಟೆಗೆ ಸುತ್ತ 2 ತಾಸು ಕೂಡ ಕರೆಂಟ್ ಇರಲ್ಲ. ರಾತ್ರಿ 11, 9 ಗಂಟೆಗೆ ಕೊಡ್ತಾರೆ. 9 ಗಂಟೆಗೆ ಹೋಗೋರು ಯಾರು? ಆದ್ರೆ ಕೊಟ್ರೆ ಅದ್ರಾಗ ಶಿಫ್ಟ್ ನೈಟ್ ಕೂಡ ಹೋಗೋದು ಬರೋದು. ಸಂಡೆ ಗಿಲ್ಲಿ ಮುಖಾಂತರ ಹುಳ ಉಪ್ಪುಡಿ ಮತ್ತೆ ಏನೋ ಮುದಂದೇನೋ ಈಗ ಇವತ್ತು ಭರವಸೆ ಹೇಳಿದಂತೆ ಅದಾಗಿ ಇವರು ಅಧಿಕಾರಿಗಳು AW sir ಆಗಲಿ, AO sir ಆಗಲಿ ಸರಿಯಾಗಿ ರೆಸ್ಪಾನ್ಸ್ ಕೊಡಲಿದ್ರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಅದನ್ನ ಅಧಿಕಾರಿಗಳು ಮನೆ ಇದು ಮಾಡ್ಕೋಬೇಕು. ಇದಾಗ್ಲಿದ್ರೆ ನಾಳೆ ಅಥವಾ ಬುಧವಾರ ಅಥವಾ ಶುಕ್ರವಾರ ಕಾಯಮಾಗಿ ಹೋರಾಟ ಕುಂದ್ರ ರೆಡಿ ನಾವು. ಧನ್ಯವಾದಗಳು.
ಬರ್ರಿ, ಬರ್ರಿ, ಬರ್ರಿ.
ಆಶೀರ್ವಾದ.
ನೀವು ಉದ್ದಕ್ಕೆ.